ನೋಡಿ ಸ್ನೇಹಿತರೆ, ರೂಟ್ ಜೀರೋ ಪಾಯಿಂಟ್ ಐದರ ಬೆಲೆಯನ್ನು ಕಂಡುಹಿಡಿರಿ ಅಂತಂದಾಗ ಇಲ್ಲಿ ಜೀರೋ ಪಾಯಿಂಟ್ ಐದು ಅಂತಂದ್ರೆ ನೋಡಿ, ಇದು ಪಾಯಿಂಟ್ ಅನ್ನು ತೆಗಿಬೇಕಾದ್ರೆ ಡಿವೈಡೆಡ್ ಬೈ ಹತ್ತು ಮಾಡಬೇಕಾಗುತ್ತದೆ. ಡಿವೈಡೆಡ್ ಬೈ ಹತ್ತು ಅಂತಂದ್ರೆ ರೂಟ್ ಜೀರೋ ಪಾಯಿಂಟ್ ಐದು ಡಿವೈಡೆಡ್ ಬೈ ಹತ್ತು ಮಾಡಿದೀವಿ ಅಂದ್ರೆ ಇದು ಪಾಯಿಂಟ್ ಹೋಗುತ್ತದೆ. ಈಗ ಇದು ಹತ್ತನ್ನು ನಾವು ಹೊರಗಡೆ ತೆಗಿಬೇಕಾದ್ರೆ ಇದಕ್ಕೆ ಹತ್ತರಿಂದ ಗುಣಾಕಾರ ಮಾಡ್ಬೇಕಾದ್ರೆ ಹತ್ತು ಹತ್ತಲೆ ನೂರ ಆಗ್ತದ. ಅವಾಗ ನಾವು ಹತ್ತರ ವರ್ಗ ಹೊರಗಡೆ ತೆಗಿತೀವಿ. ಇಲ್ಲಿ ಹತ್ತರಿಂದ ಗುಣಾಕಾರ ಮಾಡಿದ್ರೆ ಇಲ್ಲೂ ಕೂಡ ಹತ್ತರಿಂದ ಗುಣಾಕಾರ ಮಾಡಬೇಕು. ಇವಾಗ ಏನಾಯ್ತು ಅಂತಂದ್ರೆ ರೂಟ್ ಐವತ್ತಾಯ್ತಿದು. ಆಮೇಲೆ ಹತ್ತು ಹತ್ತಲೆ ನೂರಲ್ಲ, ಇದನ್ನ ರೂಟ್ನಿಂದ ಹೊರಗೆ ತೆಗೆದೀನಿ. ಇವಾಗ ನನಗೆ ಏನ್ ಮಾಡ್ಬೇಕು, ಈ ರೂಟ್ ಐವತ್ತರ ವ್ಯಾಲ್ಯೂ ತೆಗಿಬೇಕು. ರೂಟ್ ಐವತ್ತರ ವ್ಯಾಲ್ಯೂ ತೆಗೆದು ಆಮೇಲೆ ಹತ್ತರಿಂದ ಡಿವೈಡ್ ಮಾಡ್ಬೇಕು. ಇದಕ್ಕೆ ರೂಟ್ ಐವತ್ತರ ವ್ಯಾಲ್ಯೂವನ್ನು ತೆಗಿಬೇಕು. ಈ ರೂಟ್ ಐವತ್ತರ ವ್ಯಾಲ್ಯೂ ಯಾವ ರೀತಿ ತೆಗಿಬೇಕು ಅಂತಂದಾಗ ಇಲ್ಲಿ ನೋಡಿ, ರೂಟ್ ಐವತ್ತರ ವ್ಯಾಲ್ಯೂ ಹೆಂಗ್ ತೆಗಿಬೇಕಂದಾಗ ಇದು ಪೂರ್ಣ ವರ್ಗಮೂಲ ಅಲ್ಲ. ಇದು ಪೂರ್ಣ ವರ್ಗಮೂಲ ಅಲ್ಲ ಅಂತಂದ್ರೆ ಇದರ ಸಮೀಪ ಇರುವ ವರ್ಗಮೂಲವನ್ನು ತಗೋಬೇಕು. ಏಳು ಏಳೆ ನಲವತ್ತೊಂಬತ್ತು, ಏಳು ಏಳೆ ನಲವತ್ತೊಂಬತ್ತು, ಎಂಟು ಎಂಟ್ಲೆ ಅರವತ್ನಾಲ್ಕು ಹೆಚ್ಚಿಗೆ ಆಗ್ತದೆ. ಏಳು ಏಳೆ ನಲವತ್ತೊಂಬತ್ತು ಅಂದ್ರೆ ಇದರ ಸಮೀಪ ಇರೋದು ಯಾವ ಡಿಫ್ರೆನ್ಸ್ ಸಮೀಪ ಇದೆಯಲ್ಲ ಇದೇ ತಗೋಬೇಕು, ಇದು ದೂರ ಆಗುತ್ತದೆ. ಸಮೀಪ ಇರೋದಿದೆ ನಲವತ್ತೊಂಬತ್ತು. ಈ ನಲವತ್ತೊಂಬತ್ತರ ವರ್ಗ ಎಷ್ಟಾಗುತ್ತದೆ ಅಂತಂತ ಕೇಳಿದಾಗ ಏಳಾಗುತ್ತದೆ. ಇದಕ್ಕೇನೆ ಡಿವೈಡ್ ಮಾಡಬೇಕು. ಏಳು ಏಳೆ ನಲವತ್ತೊಂಬತ್ತು, ಒಂದು ಉಳಿತಾ ಪಾಯಿಂಟ್ ಫಾರ್ಟಿ ಜೀರೋ ತಗೊಂಡು ಏಳು ಒಂದ್ಲೆ ಏಳು ಉಳಿತು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಇದು ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ನಲ್ಲಿ ಏನ್ ಮಾಡಬೇಕು ಅಂತಂದ್ರೆ ಈ ಏಳು ಪಾಯಿಂಟ್ ಹದಿನಾಲ್ಕು ಏನು ಬಂದಿದೆ ಅಲ್ಲ, ನಾವು ಯಾವುದರಿಂದ ಭಾಗ ಮಾಡಿದೇವಲ್ಲ ಇದು ಅದೇ ಸಂಖ್ಯೆ ಕೂಡಿಸಬೇಕು. ಇದು ಎರಡನೇ ಸ್ಟೆಪ್. ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಪಾಯಿಂಟ್ ಒಂದು ನಾಲ್ಕು ಬಂತು. ಇದು ಎರಡನೇ ಸ್ಟೆಪ್. ಲಾಸ್ಟ್ ಸ್ಟೆಪ್ ಏನ್ ಮಾಡ್ಬೇಕಂತಂದ್ರೆ ಹದಿನಾಲ್ಕು ಪಾಯಿಂಟ್ ಒಂದು ನಾಲ್ಕು ಇದೆಯಲ್ಲ, ಇದು ಎರಡರಿಂದ ಡಿವೈಡ್ ಮಾಡ್ಬೇಕು. ಇದು ಮೂರನೇ ಸ್ಟೆಪ್. ಈ ಸ್ಟೆಪ್ ಮಾಡಿದ್ರೆ ಅಂದ್ರೆ ಆನ್ಸರ್ ಬರುತ್ತದೆ. ಎರಡು ಒಂದ್ಲೆ ಎರಡು, ಎರಡು ಏಳೆ ಹದಿನಾಲ್ಕು. ಇಲ್ಲಿ ಪಾಯಿಂಟ್ ಇದನ್ನ ಪಾಯಿಂಟ್ ಕೊಡ್ರಿ. ಇಲ್ಲಿ ಒಂದ್ ಅಂಕಿ ತಗೋಬೇಕಾದ್ರೆ ಎರಡು ಅಂಕಿ ಸಣ್ಣದಿದೆ ಹೋಗ್ತಾ ಇಲ್ಲ ಅಂದ್ರೆ ಎರಡು ಅಂಕಿ ಒಂದೇ ಸಾರಿ ತಗೋತಾ ಇದ್ದೇವೆ ಅಂತಂದ್ರೆ ಜೀರೋ ಪಾಯಿಂಟ್ ಎರಡು ಅಂಕಿ ತಗೋಬೇಕು. ಎರಡು ಏಳೆ ಹದಿನಾಲ್ಕು, ಏಳು ಪಾಯಿಂಟ್ ಜೀರೋ ಏಳು. ಅದು ವ್ಯಾಲ್ಯೂ ನಾವು ಎಲ್ಲಿ ಇಕ್ಬೇಕು ಅಂತ ಕೇಳಿದ್ರೆ ಇದು ರೂಟ್ ಐವತ್ತರ ವ್ಯಾಲ್ಯೂ ಇದೆ. ಇದು ಇದು ನಾವು ಇಲ್ಲಿ ಇಕ್ತೀವಿ. ಮತ್ ಕೆಳಗಡೆ ಏನಿದೆ ಅಂತಂದ್ರೆ ಹತ್ತರಿಂದ ಡಿವೈಡ್ ಇದೆ. ಹತ್ತರಿಂದ ಡಿವೈಡ್ ಇದೆ ಅಂತಂದಾಗ ಏನ್ ಮಾಡ್ಬೇಕು, ಇಲ್ಲಿ ಪಾಯಿಂಟ್ ಆದ ತಕ್ಷಣ ಎರಡು ಅಂಕಿ ಇದೆ, ಅದಕ್ಕೋಸ್ಕರ ಇಲ್ಲಿ ಎರಡು ಜೀರೋ ಬರ್ಕೊಳ್ಬೇಕು. ಎರಡು ಜೀರೋ ಬರ್ಕೊಂಡೇವಾ.
ಎರಡು ಜೀರೋ ಬರ್ಕೊಂಡೇವ, ಇಲ್ಲಿ ನಮ್ಮ ಪಾಯಿಂಟ್ ಹೋಯ್ತು. ಅಂದ್ರೆ ಇಲ್ಲಿ ಮೂರು ಅಂಕಿ ಆದ ತಕ್ಷಣ ನಾವು ಪಾಯಿಂಟ್ ಕೊಡ್ಬೇಕು, ಯಾಕಂದ್ರೆ ಇಲ್ಲಿ ಮೂರು ಜೀರೋ ಇದೆ. ಅಂದ್ರೆ ಜೀರೋ ಪಾಯಿಂಟ್ ಏಳು ಜೀರೋ ಏಳು ಇದು ಆನ್ಸರ್ ಆಗಿರುತ್ತದೆ. ಆಪ್ಷನ್ ಒಂದು ಕರೆಕ್ಟ್. ಈ ರೀತಿ ನಿಮಗೆ ಇನ್ನಷ್ಟು ಕ್ವಶನ್ ಅನ್ನು ಬೇಕಾದ್ರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.